ರಾಜು, ಹೋಗಿ ಕೆಲಸ ಏನಾಯ್ತು?
ಹಾಂ ಮೇಡಮ್, ಕರ್ಕೊಂಬಂದೀನಿ. ಬರ್ರಿ, ಒಳ ಬರ್ರಿ.
ಎದಕ್ರಿ ನಾನು ಇಲ್ಲಿ ಕರ್ಕೊಂಬಂದಿರಿ? ಏನಿಲ್ಲ, ನಿಮ್ಮ ಹತ್ರ ಕೆಲವೊಂದು ಪ್ರಶ್ನೆ ಕೇಳಬೇಕು ಬರ್ರಿ. ಯಾಕಷ್ಟು ಅಂತೀರಿ ಬರ್ರಿ, ನಾವೇನು ಮಾಡಲ್ಲ ಬರ್ರಿ, ಕೂಡ್ರಿ. ಇ- ಇಲ್ಲ, ಬ್ಯಾಡ್ರಿ ಬ್ಯಾಡ್ರಿ, ಪರವಾಗಿಲ್ಲ ಕೂಡ್ರಿ. ಹ್ಞೂ ಈಗ ನಾ ಕೇಳೋ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡಬೇಕು. ಸುಳ್ಳು ಪಳ್ಳು ಹೇಳಿದ್ರೆ ಕೇಳಂಗಿಲ್ಲ. ನಿಜವಾಗಿ ಉತ್ತರ ಏನೈತೆ ಅಂತ ನಿಮ್ಮ ಕಡೆಯಿಂದ ನಾವು ತಿಳ್ಕೊಳಕ್ ಬಯಸ್ತೀವಿ. ಓ, ಹೇಳೇನಲ್ರಿ, ಅಲ್ಲೇ ಮನ್ಯಾಗ ಎಲ್ಲ ಹೇಳೇನಿ, ಇನ್ನ ಏನಿಲ್ಲ. ಮತ್ತೆ ಇದ್ದ ಸತ್ಯ ಅಂತೂ ಹೇಳೇ ಬಿಟ್ಟೇನಲ್ರಿ. ಹೇಳಿರಿ, ಆದ್ರೆ ಕೆಲವೊಂದಿಷ್ಟು ಇನ್ನೂ ನಮಗೆ ನಿಮ್ಮ ಕಡೆಯಿಂದ ಉತ್ತರ ಬಂದಿಲ್ಲ, ಅದಕ್ಕೆ ಅದನ್ನು ಕೇಳೋಣ ಅಂತ ಕರ್ಕೊಂಬಂದಿರಿ. ಹೌದ್ರಿ, ಅದೇನು ಹೇಳ್ರಿ, ಈಗ ಹೇಳ್ತೀವಿ. ಆ, ಅಂದಂಗೆ ಅಲ್ಲ, ನಿಮ್ಮ ಗಂಡನ ಮೇಲೆ ನಿಮ್ಮ ಮಗುವಿನ ಮೇಲೆ ಏನಾದರೂ ನಿಮ್ಗೆ ಸಿಟ್ಟಿತ್ತ, ಅಥವಾ ಅವ್ರು ಬೇಡ ಅಂತ ನಿಮ್ಗೆ ಏನಾದರೂ ಅನ್ಸಿತ್ತ? ಅವರಿದ್ರೆ ನಿಮ್ಮ ಜೀವನಕ್ಕೆ ಮುಂದೆ ಏನಾದರೂ ಅಡ್ಡಿ ಅಥವಾ ಯಾವುದೇ ರೀತಿಯಿಂದ ನಿಮಗೆ ಸ್ವಾತಂತ್ರ್ಯ ಇಲ್ಲ ಅಥವಾ ಅವ್ರಿಂದ ನಿಮ್ಗೆ ತ್ರಾಸಾಗತ್ತಾ ಅನ್ನೋದು ಏನಾದರೂ ಭಾವನೆ ಇತ್ತ? ಅಯ್ಯೋ, ಹಂಗೆ ಯಾಕಂತೀರಿ? ಅಲ್ಲ, ಯಾರಾದರೂ ಗಂಡನ ನಾನು ಹಡದ ಮಗಗೆ ಹಂಗೆ ಅನ್ಕೊಂತೀನಿ, ಹಂಗೇನಿಲ್ಲ ರೀ. ನಿಮ್ಗೆ ಅವತ್ತು ಹೇಳಿದ್ನಲ್ಲ ನಾನು, ನನ್ನ ಮಗ ನನ್ನ ಪ್ರಾಣ ರೀ, ನನ್ನ ಗಂಡ ನನ್ನ ನನ್ನ ಜೀವ. ಹಾಗೇಂದ್ರೆ ನಿಮ್ಮ ಗಂಡನ ಪ್ರಾಣ ನಿಮ್ಮ ಮಗನ ಪ್ರಾಣ ಯಾಕೆ ತೆಗಿಬೇಕಿತ್ತು? ಅಲ್ಲ, ನಿಮ್ಮ ಪ್ರಾಣ ಅವರೇ ಆದಮೇಲೆ ಅವ್ರನ್ಯಾಕ ಪ್ರಾಣದಿಂತ್ರ ಅಲ್ಲ ದೇಹದಿಂದ ಪ್ರಾಣನ ಅಗಲಿಸಿ ಅವ್ರನ್ನ ಈ ಥರ ಕೊಲ್ಲ ಇಷ್ಟು ಕ್ರೂರತನ ನಿಮ್ಗೆ ಯಾಕೆ ಬಂತು? ಏನು ಹೇಳಕತ್ತೀರಿ ನೀವು? ಅಲ್ಲ, ನಾನು ಕೊಂದಿನ ಅಂತ ಹೇಳಕತ್ತೀರಿ ನೀವು? ಅಲ್ರಿ, ನನ್ನ ಗಂಡನ ನಾನು ಹಡದ ಮಗನ ನಾನು ಕೊಲ್ತೀನಿ ಅಂದ್ರೆ ಯಾಕೆ ಹಿಂಗೆ ಸುಳ್ಸಕ್ಕ ನನ್ನ ಮ್ಯಾಗ ಅಪವಾದ ಹಾಕ್ತೀರಿ ನೀವು? ಹೌದು, ಮತ್ತೆ ನೀವು ಕೊಲ್ಲಾರ್ದ ಇನ್ಯಾರು ಕೊಲ್ಲಕ್ಕೆ ಸಾಧ್ಯ ನಿಮ್ಮ ಗಂಡನ್ನ? ಆಹಾ, ಊಟದಾಗ ನೀವೇ ಎಲ್ಲ ಕಲ್ಸ್ಕೊಟ್ಟಿದ್ದು ಪಾಪ ನಿಮ್ಮ ಗಂಡಗ ಏನೋ ಅರಿಯದ ಕಂದ ಮುಂದ್ಕೊಂಡಿರಲ್ಲ. ನಿಮ್ಮ ಒಂದು ಸ್ವಾರ್ಥಕ್ಕೆ, ನಿಮ್ಮ ಒಂದು ಕೆಟ್ಟ ಇದಕ್ಕೆ ಕಂದಮ್ಮನ್ನ ನೀವು ಹಡದ ಕೂಸಿನ ಕೊಲ್ಲಕ್ಕೆ ಹೆಂಗಾದ್ರೂ ಮನ್ಸು ಬಂತು ನಿಮಗ. ಅಯ್ಯೋ ದೇವ್ರೆ, ಎಂತ ನೀವು ಹೆಂಗ ಮಾತಾಡಕತ್ತೀರಲ್ಲ. ನಿಮ್ಮ ಮಾತು ಕೇಳ ಇರ್ಬೇಕು ಸಾಯ್ಬೇಕು ಒಂದು ತಿಳಿವಲ್ತು. ಅಲ್ಲ, ನನ್ನ ಗಂಡನ್ ಕೊಂಡೋರು ಯಾರಂತಂದು ಕಂಡಿಡಿರಿ ಅಂದ್ರ ನನ್ನ ಹೇಳಕತ್ತೀರಿ. ನಾನು ನನ್ನ ಮಗನ್ ಕೊಂತೀನ, ನನ್ನ ಗಂಡನ್ ಕೊಲ್ತೀನ? ಅಲ್ರಿ, ಎಲ್ಲರ ನೋಡಿರ ತಾಯಿ ಯಾವತ್ತಾದ್ರೂ ತನ್ನ ಗಳು ಬಳ್ಳನ ಪಕ್ಕಡೆಗೆ ಇಟ್ಕೊಂಡು ಜೋಪಾನ ಮಾಡ್ಕೊಂತಾಳಂತ ಅಂತ ಅದು ಕೊಲ್ತೀನೇನ್ರಿ ನಾನೆಲ್ಲರ? ನನ್ನ ಮಗನ್ನ ಕೊಲ್ತೀನಿ. ನನ್ನ ಮ್ಯಾಗ ಈ ಅಪೋದ ಹಾಕಿದ್ರೆ ಜಗತ್ತು ಮೆಚ್ಚತ್ತ, ದೇವರ ಮೆಚ್ತಾನ. ಎಂತ ಮಾತು ಮಾತಾಡ್ತೀರಿ? ತಾಯಿ ಎಲ್ಲರೂ ತನ್ನ ಮಗನ್ ಕೊಲ್ಲೋದುಂಟ? ಈ ಮಾತು ವಾಪಸ್ ತಗೋರಿ ನೀವು, ನನಗೆ ಈ ಅಪೋದ ಕೊಡಬೇಡ್ರಿ. ಹೌದೌದು, ದೇವ್ರನ್ನ ಮೆಚ್ಚೋದಿಲ್ಲ ಬಿಡು, ಅದ ಪ್ರಿಯಕರನ್ನ ಮೆಚ್ಚಿಸೋದಕ್ಕ ಪ್ರಿಯಕರನ್ಗೋಸ್ಕರ ನಿಮ್ಮ ಮಗನ್ನ ನಿಮ್ಮ ಗಂಡನ್ನ ಕೊಂದು ಹಾಕಿದ್ರಲ್ಲ, ಯಾಕೆ ಕರೆಂಟ್ ಶಾಕ್ ಹೊಡಿತಾ? ಹಾ, ಈ ಏನು ಅಪವಾದ ಕೊಡ್ತೀರಿ ನೀವು? ನಾನು ನಾನು ಪತ್ತಿರುತ್ತೆ ನಾನು ನೋಡ್ರಿ, ಓಣ್ಯಾಗ ಊರಾಗೆಲ್ಲ ಕೇಳ್ರಿ ನನ್ನ ಬಗ್ಗೆ ಎಳ್ಳು ಕಾಲಿನಷ್ಟು ನನ್ನ ಬಗ್ಗೆ ಯಾರು ಒಂದು ಇದನ್ನ ಮಾತಾಡಲ್ಲ. ಅಷ್ಟು ಒಳ್ಳೆ ಹೆಣ್ಮಗಳು ನಾನು. ಹ್ಮ್, ನೀವು ಹೆಂಗ ಅಪವಾದ ಕೊಡೋದು? ಹ್ಮ್, ಸುಮ್ ಸುಮ್ಕೆ ನನ್ನ ಮ್ಯಾಗ ಅಪವಾದ ಕೊಡ್ತಿರಲ್ಲ. ಹ್ಮ್, ಚಲೋ ಅಲ್ಲ ಇದು. ನನ್ನ ಗಂಡ ನನ್ನ ಮಗ ಅದು ಏನಾಗಿ ಸತ್ತಾರ ಅದು ಹೆಂಗೆ ಗೊತ್ತಿಲ್ಲ. ಆ, ಓಣ್ಯಾಗ ಯಾನೋ ಬಂದು ನಿಮ್ಗೆ ಕಂಪ್ಲೇಂಟ್ ಕೊಟ್ಬಿಟ್ಟೆ, ನೀವು ಬಂದು ಸುಸುಕಿ ನನ್ನ ಮ್ಯಾಗ ಅಪವಾದ ಕೊಡಕತ್ತೀರಿ. ಹ್ಮ್, ನೀವು ನನ್ನ ಮ್ಯಾಗ ಅಪವಾದ ಕೊಟ್ರೆ ನಾನು ಕೇಳಂಗಿಲ್ಲ ನೋಡಿ ನಾನು. ಓಹೋ, ಅಂದ್ರೆ ನಿಮಗೆ ಕಂಪ್ಲೇಂಟ್ ಕೊಟ್ಟರ ಮ್ಯಾಗೂ ದ್ವೇಷ ಐತೆ ಹಂಗಿದ್ರೆ. ಇಲ್ಲಾಂದ್ರೆ ಇದು ಹಂಗೆ ಓಣ್ಯಾಗ ಆ, ಏನೋ ಒಂಥರ ಆಕಸ್ಮಿಕ ಸತ್ತಾರ ಅಂತೇಳಿ ಮುಚ್ಚಾಕ್ತಿದ್ದೆ ಏನೋ ಪಾಪ, ಅದು ಯಾರೋ ಏನೋ ಪಾಪ ಕಂಪ್ಲೇಂಟ್ ಕೊಟ್ಬಿಟ್ಟಾರ. ಈಗಿದು ತನಿಖೆಗೆ ನಿಂತೈತಿ. ಆಕಸ್ಮಿಕ ಏನಾರ ಬಿಟ್ರೆ ನೀವು ಕಂಪ್ಲೇಂಟ್ ಕೊಟ್ಟಾರೋ ಯಾರಾದ್ರೂ ಹುಡುಕಿ ಅವ್ರನ್ನೂ ಕೊಲ್ಬೇಕನ್ನೋ ನಿರ್ಧಾರದಾಗ ಅದಿರ ಹಂಗಿದ್ರೆ.
ಏನ್ ಮಾತಾಡ್ತೀರಿ ನೀವು? ಅಲ್ಲ, ನಾ ಏನ್ ಮಾತಾಡಿದ್ರು ಅಂತ ತಪ್ಪು ತಿಳ್ಕೊಂತಿರಲ್ಲ. ಏನೋ ಅಂತದಿಲ್ಲ. ನಾನು ಬಿಟ್ಬಿಡ್ರಿ, ನಾ ಹೋಗ್ತೀನಿ, ನಾನು ಬಿಟ್ಬಿಡ್ರಿ. ಎಲ್ಲಿ ಹೋಗ್ತೀರಿ? ಎಲ್ಲೂ ಹೋಗಕ್ಕಾಗಂಗಿಲ್ಲ. ಈ ಎಲ್ರಿ ನಿಮ್ಮ ಸುಮ್ ಸುಮ್ ಅಪವಾದ ಹಾಕಿದ್ರೆ ನಾನು ಯಾಕೆ ಹಾಕಿಸ್ಕೋಬೇಕು? ಸುಮ್ಮನೆ ಯಾರು ಅಪವಾದ ಹಾಕಲ್ಲ, ಸಾಕ್ಷಿ ಸಮೇತ ಹಿಡ್ದು ಹಾಕಿವಿ. ಕರ್ಕೊಂಬರ್ರಿ ಸಾಕ್ಷಿನ. ಈ ಏನ್ ಸಾಕ್ಷಿ? ಅವ್ರೇನ್ ಬಂದು ನೋಡ್ಯಾರನ್ರಿ? ಯಾರು ನೋಡ್ಯಾರ? ಅವ್ರೇನೋ ಸುಳ್ಳು ಹೇಳ್ತಾರಂತ ನೀವು ಅವ್ರ ಮಾತು ಕೇಳಿ ನನ್ನ ಮ್ಯಾಗ ಅಪವಾದ ಹಾಕ್ತೀರಿ. ಇದು ಸರಿಗಲ್ಲ ನೋಡ್ರಿ ಇದು. ಅಲ್ಲ, ಫಸ್ಟ್ ಸಾಕ್ಷಿ ನೋಡ್ರಿ, ಆಮೇಲೆ ನನಗೆ ಬೈರಂತ.
ಏಯ್ ಬಾರಲೇ.
ಇವನ ಇಲ್ಲಿ ಹಾಕದನ? ಅಯ್ಯೋ ದೇವ್ರೆ, ಅಂದ್ರೆ ಇವ್ರ ಕೈ ಸಿಕ್ಕೊಂಬಿಟ್ಟನ. ಎಲ್ಲ ಸತ್ಯ ಹೇಳಿದಂಗ ಅದನ. ಅಯ್ಯೋ ದೇವ್ರೇ, ಏನೂ ಗೊತ್ತಾಗಂಗಿಲ್ಲ ಯಾರಿಗೂ ಅನ್ಕೊಂಡಿದ್ವಲ್ಲ. ಇದೇನಿದು ಜಗತ್ ಜಾಹೀರಾಗ ಹೋತಲ್ಲ ಇದೆಲ್ಲ. ಸ್ವಲ್ಪ ಮುಂದಕ್ಕೆ ಬಾರಪ್ಪ, ಚಲೋ ಹೊತ್ತಿಗೆ ನೋಡ್ಲಿ ನಿನ್ನ. ರೂಪಾ ಅವ್ರಿ, ಸ್ವಲ್ಪ ಸರಿಯಾಗಿ ನೋಡ್ರಿ, ಅವ್ರು ಹೌದೋ ಅಲ್ಲೋ ಅಂತಂದು. ಅಲ್ರಿ, ಇವ್ರು ಯಾರು ನನಗೇನು ಗೊತ್ತು? ಇವ್ರು ನೋಡಿಲ್ಲ ನಾನು ಇವತ್ತ ಮೊದಲು ನಾನು ನೋಡತ್ತಿದ್ದು. ರೂಪಾ ಅವ್ರಿ, ಈಗಾಗಲೇ ಅವರಿಗೆ ಬೇಸಿ ನಮ್ಮ ಪೊಲೀಸ್ ಆಫೀಸರ್ಸ್ ಎಲ್ಲ ಮೈಯಾಗ ಬಾಸುಂಡಿ ಬರ್ಸ್ಯಾರ. ಹಂಗಾಗಿ ಎಲ್ಲ ಸತ್ಯ ಬಾಯ್ಬಿಟ್ಟಾರ. ಈಗ ನಾವು ಲೇಡಿ ಪೊಲೀಸ್ ಆಫೀಸರ್ ಕೈಯಾಗ ನಿಮಗೂ ಬಾಸುಂಡಿ ಬರ್ಸಿದ್ರೆ ಸತ್ಯ ಹೊರ ಬರುತ್ತೆ ಅನ್ಸುತ್ತೆ. ಚಂದೈ ಮಾತ್ರ ನೀವೇನು ಬಾಯ್ ಬಿಡ್ತಿದ್ದಂಗಿಲ್ಲ. ಕರ್ಸ್ಲಾ ಸ್ವಲ್ಪ ನಿಮಗೂ ಒಂದು ಸ್ವಲ್ಪ ಬಾಸುಂಡಿ ಬರ್ಸಿದ್ರ ಹೊರ ಬರುತ್ತೆ ತಾನಾಗಿ ಸತ್ಯ. ಬ್ಯಾಡ್ರಿ ಬ್ಯಾಡ್ರಿ ಮೇಡಮ್, ಆಗಲೇ ಎಲ್ಲ ಹೇಳೋ ನನ್ನ ಮೇಲೆ ಇನ್ನೇನೈತಿ ಮುಚ್ಚಿಡೋದಕ್ಕೆ. ಹೌದ್ರಿ, ಹೌದು, ನಾವು ಇಬ್ರು ಕೊಂದಿದ್ದು. ಹ್ಞೂ, ಏನೇನಾಯ್ತು ಎಲ್ಲ ಸತ್ಯ ಹೇಳ್ರಿ. ಅದೇನಂದ್ರೆ ಮೇಡಮ್, ನಾನು ಒಂದು ದಿವಸ ಇವ್ರು ಅಂದ್ರೆ ಅಕಸ್ಮಾತ್ ಇವ್ರ ಮನೆ ಅಂತಲ್ಲಿ ಹೋಗಿದ್ದೆ, ಅಲ್ಲ ಗುಡಿಗೆ ಹೋಗಿದ್ದೆ ನಾನು. ಅವತ್ತು ಗುಡಿಗೆ ಹೋಗಿದ್ದೆ ಮೇಡಮ್, ಗುಡಿಗೆ ಹೊಂಟಿದ್ನಿ. ಇವರು ಅನಾಯಾಸ ಅವತ್ತು ಅಲ್ಲಿ ಬಂದರು. ನನಗೂ ಇವ್ರಿಗೂ ಏನೂ ಪರಿಚಯ ಇರಲಿಲ್ಲ. ಒಂದೇ ಊರವರು, ಅದನ್ನು ನಾನು ಯಾವತ್ತೂ ಮಾತಾಡ್ಸಿದ್ದಿಲ್ಲ, ಅವರು ನಾನು ಮಾತಾಡ್ಸಿದ್ದಿಲ್ಲ. ನಾನು ಅಲ್ಲಿ ಗುಡಿ ಅಂತಲೇ ಅಲ್ಲೊಂದು ಕಲ್ಲಿತ್ತು, ಆ ಕಲ್ ಮೇಲೆ ಕಾಲಿಟ್ಟೆ. ಅವರು ಆ ಗುಡಿಗೆ ಬರಕತ್ತಿದ್ರು ಅನ್ಸುತ್ತೆ. ನನ್ನ ಕಾಲು ಆ ಕಲ್ ಮೇಲೆ ಇಟ್ಟಿದ್ದಕ್ಕೆ ಜಾರು ಬಿದ್ದು ಬಿಡ್ತು ಮೇಡಮ್. ಕೆಳಗೆ ಬೀಳ್ತಿದ್ದೆ, ಅಷ್ಟರೊಳಗೆ ಇವ್ರು ಹಿಡ್ಕೊಂಡ್ರು ನನ್ನ.
ಅಯ್ಯ ಮೆಲ್ಕ್ರಿ ಮೆಲ್ಕ, ಕಲ್ಲು ಎತ್ತು ನೋಡ್ಬಾರ್ದೇನ್ರಿ? ಕಲ್ ಮೇಲೆ ಕಾಲಿಟ್ಟಲ್ಲ ನೋಡ್ರಿ, ಅದು ಇದ್ರ ಕಲ್ಲೆಲ್ಲ ಕಲ್ಲು ಉಳಿತು ಅನ್ಸುತ್ತೆ. ಇದ್ದಡ್ರಿ ಮೆಲ್ಕ್ ಎದ್ದಡ್ರಿ. ಏನಾದರೂ ಪೆಟ್ಟಾತ ನಿಮ್ಗೇನಾದ್ರು?
ಇಲ್ಲ, ಬಿದ್ದಿದ್ರೆ ಪೆಟ್ಟಾಗ್ತಿತ್ತೇನ, ನೀವು ಬೀಳಕ್ ಬಿಡಲಿಲ್ಲ, ಹಿಡ್ಕೊಂಡ್ರಲ್ಲ.
ಅಯ್ಯೋ ಹಂಗ ನಾನು ಬರ್ತಾ ಇದ್ದೆ, ನೀವು ಕರೆಕ್ಟ್ ಬಿದ್ಬಿಟ್ರಲ್ಲ. ಪರವಾಗಿಲ್ಲ, ಏನಾಗ್ಲಿಲ್ಲ ಅಲ್ಲ ನಿಮ್ಗೆ, ಅದೇ ಖುಷಿ ನನಗೆ. ನನಗೆ ಎಲ್ಲಿ ನಿಮ್ಮ ಮನೆ? ಇದವ್ರ ಬೇರೆ ಊರರ?
ಹಾಂ, ನಾನು ಇದೇ ಊರು, ಇಲ್ಲೇ ಕೆಳಗಿನ ಮನೆ. ಅದು ಚಂದ್ರಪ್ಪ ಆತನಿ ಅಂತೆ, ಇಲ್ಲೇ ಕೆಳಗಿನ ಮನೆಯಾಗ.
ಓ, ನಮ್ಮ ಚಂದ್ರಪ್ಪರ ಮನೆಯಾರ? ನನ್ನ ಗೆಳೆಯ ಅಂತ ನಂಗೆ ಗೊತ್ತು. ಚಲೋ ಆಯ್ತು ಬಿಡ್ರಿ.
ಸರಿ, ಕೈ ಬಿಟ್ಟರೆ ಗುಡಿಗೆ ಹೋಗ್ತಿದ್ದೆ.
ಹೌದಾ? ನಾನು ಮರ್ತ್ಬಿಟ್ಟೆ, ನಿಮ್ಗೆ ಬಿದ್ದಿದ್ದಿದ್ರೆ ಹಿಡ್ಕೊಂಡಿದ್ದಲ್ಲ ಕೈ ಹಂಗೆ. ನಿಮ್ಮ ಹೊಲ ನಮ್ಮ ಹೊಲನೂ ಬಾಜು ಬಾಜುಕೆ ಇರೋದು. ಚಲೋ ಆಯ್ತು ಬಿಡ್ರಿ. ಹೊಲಕ್ಕೆ ಬರ್ತಿರ್ತೀರಿ ಹೆಂಗಿದ್ರೆ?
ಹಾಂ, ನಾವು ಹೊಲ ಕೆಲ್ಸಕ್ಕೆ ಅದಕ್ಕೆ ಬರ್ತೇನೆ ರೀ.
ನೋಡ್ರಿ, ಅಲ್ಲೇ ಬಾಜು ಇದ್ರು ಹೊಲ ನೋಡಿಲ್ಲ ನೋಡ ನಿಮ್ಮನ್ನ. ಈ ಸಲ ಬಂದ್ರೆ ಭೇಟಿಯಾಗ್ರಿ, ಅಲ್ಲೇ ಇರ್ತೀನಿ ನಾನು.
ಹೌದ್ರಿ, ನಾನು ನೋಡಿಲ್ಲ. ಸರಿ, ಆಯ್ತು ರೀ.
ಅಂದಂಗೆ ನೀವು ಚಂದ್ರಪ್ಪನ ಐತೆ ಅಂದ್ರೆ ನನಗೆ ಆಶ್ಚರ್ಯ ಕೊಡ್ರಿ. ಆತೆಲ್ಲಿ ನೀವೆಲ್ಲಿ ಹೋಗಿ ಹೋಗಿ ಅಂತ ಒಂದು ಇದಕ್ಕೆ ರಂಬೆ ಊರುಸಿ ಅಂತಾರಲ್ರಿ, ಆ ಥರ ನೀವು ಸಿಕ್ಕಿರ್ ನೋಡ್ರಿ, ಪುಣ್ಯ ಮಾಡ್ಯಾನ್ರಿ. ಭಾಳ ಚಂದ ಅದಿರಿ ನೀವು.
ಹೌದ್ರಿ, ನನಗೇನು ಒಂದೇ ಸಲ ನನಗೆ ಇಷ್ಟು ಚೆನ್ನಾಗಿ ಹೇಳಿಲ್ಲ ಬಿಡ್ರಿ ನನಗೆ.
ಹಂಗಾರಿ ಮತ್ತೆ ಏನು ಬುದ್ಧಿ ಐತ್ರಿ ತಲ್ಯಾಗ? ನಿಮ್ಮಂತ ಎಂತ ಆದ್ರೂ ಪುಣ್ಯ ಮಾಡ್ಯಾನ ಬಿಡ್ರಿ.
ಸರಿ, ಗುಡಿಗೆ ಹೋಗ್ತೀನಿ, ಕೈ ಬಿಡ್ರಿ.
ಹಾಂ ಸರಿ, ಆದ್ರೆ ಚಂದ್ರಪ್ಪನ ಮತ್ತೆ ನಾನು ಬರ್ತೀನಿ ತಗೋರಿ.
ಹ್ಞೂ ಸರಿ. ಆವತ್ತು ನಾವಿಬ್ಬರು ಸ್ನೇಹ ಪ್ರೀತಿ ಅಂತಾರಲ್ರಿ, ಆ ಥರ ಗೊತ್ತಿಲ್ಲದಂಗೆ ಒಬ್ರಿಗೊಬ್ರಿಗೂ ಪ್ರೀತಿ ಶುರುವಾತ್ರಿ. ಆಮೇಲೆ ಒಬ್ರಿಗೊಬ್ರು ಹಂಗೆ ಕದ್ದು ಮುಚ್ಚಿ ನೋಡಿದ್ವಿ. ಆಮೇಲೆ ಒಂದ ಹೊಲ್ದ ಅಲ್ಲೇ ಬಾಜು ಬಾಜು ಅಲ್ರಿ, ಹೊಲ್ದಾಗ ಭೇಟಿ ಹಾಕತ್ವಿ. ಅಯ್ಯೋ ಹೊಲಕ್ಕೆ ಹೋಗ್ಬೇಕು, ತಡ ಆತು. ಎಲ್ಲಿ ಬಂದಿರ್ತಾರೆ ಏನೋ, ದಾರಿ ಕಾಯ್ತಿರ್ತಾರೆ ಏನೋ, ಹೋಗ್ಬೇಕು.
ಅವ್ವ, ಎಲ್ಲಿ ಹೊಂಟಿದಿ? ನಂಗೆ ಹೊಟ್ಟೆ ಹಸ್ದೈತಿ, ಊಟಕ್ಕೆ ಹಚ್ಕೊಡ್ ಬಾ.
ಇದು ಒಂದು ಹುಡುಗ ಶಿವಪೂಜೆ ಕರಣಿ ಬಿಟ್ಟಂಗೆ ಇವ ನೋಡು, ಏನು ಬೆನ್ನ ಹತ್ಬಿಟ್ಟಿರ್ತೈತಿ. ಏ ಅಲ್ಲ, ಎಲ್ಲ ಅಡಿಗೆ ಅಲ್ಲಿಟ್ಟಿ ನೋಡು, ಹೋಗು ಹಚ್ಕೋ ಹೋಗು, ನಿಂಗೆ ಏನು ಬೇಕಂತ ಹಾಕೊಂಡ್ ತಿನ್ನು ಹೋಗು. ನೀ ನಿಮ್ಮ ಅಪ್ಪ ಬರ್ತಾನ ಇಲ್ಲ? ಹಾ, ನಿಮ್ಮ ಅಪ್ಪನ ಕೇಳು, ಒಂಚೂರು ಅರ್ಜೆಂಟ್ ಹೊಲಕ್ಕೆ ಹೋಗ್ಬೇಕು ನಾನು. ಅಯ್ಯೋ ದೇವ್ರೇ, ಇವರೊಬ್ರು ಬಂದ್ರಲ್ಲಪ್ಪ.
ರೂಪಾ, ಎಲ್ಲಿ ಹೊಂಟಿ?
ಅಯ್ಯ ಅದು ಹಾಂ ಕಟ್ಟಿಗೆ ಇದ್ದಿದ್ದಿಲ್ರಿ ಮನ್ಯಾಗ ಒಲಿ ಹಚ್ಚಕ್ಕ, ಒಂಚೂರು ಹೊಲಕ್ಕೆ ಕಟ್ಟಿಗೆ ತೊಗೊಂಬರ್ತೇನೆ.
ಕಟ್ಟಿಗೆ? ಈಗ ನನಗೆ ಹೇಳ್ಬೇಕಿಲ್ಲ, ನಾ ಹೊಲಕ್ಕೂ ಅಲ್ಲೇ ಹೋಗಿರ್ತೀನಿ, ನೀನು ಹಿಡ್ಕೊಂಡ್ ಬರ್ತಿದ್ದೆ. ಮತ್ತೆ ಈಗ ಹೋಗ್ತೀನಿ ಇಷ್ಟೊತ್ತಿನಾಗ ಅಲ್ಲೇ ಹೊತ್ತು ಮುಣಗಕ್ ಬಂತು.
ಅಯ್ಯ ನಂಗೆ ನೆನಪಾಗ್ಲಿಲ್ರಿ, ಮುಂಜಾನೆ ಹತ್ರ ಬರೀ ಕೆಲಸನ ಆತ, ಅದಕ್ಕೆ ದಡಗನ್ನ ಹೋಗಿ ಒಂದೆರಡು ತೊಗೊಂಬರ್ತೀನಿ ತಡ್ರಿ.
ಸರಿ ಬಿಡು, ಹೊತ್ತು ಮುಣಗಕ್ ಬಂದೈತಿ, ನೀನು ಯಾಕೆ ಹೋಗಿ ಇಷ್ಟೊತ್ತಿನಾಗ ಹೊಲಕ್ಕೆ? ನಾ ಹೊತ್ತು ಬರ್ತೀನಿ ತಡಿ.
ಅಯ್ಯ ಅಲ್ರಿ, ನಾ ಹೋಗಿ ತೊಗೊಂಬರ್ತೀನಿ. ನಿಮ್ಗೆ ಇಲ್ಲಿ ಅಡುಗೆ ಮಾಡಿಟ್ಟಿನಿ, ಇವ್ರು ಹೊಟ್ಟೆ ಸುತ್ತಂತ ಒಂಚೂರು ಮಾಡ್ರಿ, ಚಾ ಐತಿ. ಅಲ್ಲ ಮಂಡ ಮಾಡಿದ್ದೆ, ನೀವು ಮತ್ತೆ ಬರ್ತೀರಂತಂದು ಇದು ಏನೋ ಹೊಟ್ಟೆ ಸುತ್ತಂತ ಒಂಚೂರು ಅನ್ನನ ಮಾಡಿಟ್ಟಿನಿ ನೋಡ್ರಿ, ಇದು ಉಣಿಸ್ಬಿಟ್ರೆ ಮತ್ತೆ ಮಕ್ಕೊಂತಾನೆ ಒಂಚೂರು. ನಿಮ್ಗೆ ಚಾ ಮಾಡಿಟ್ಟಿನಿ ನೋಡ್ರಿ, ಒಲಿ ಮೇಲೆ ಬಚ್ಚಿಟ್ಟಿನಿ, ಚಾ ಕೊಡ್ರಿ. ಪಾಪ ಮುಂಜಾನೆ ಅಷ್ಟು ಕೆಲಸ ಮಾಡಿರ್ತಾರೆ, ಪುರ್ಸತ್ ಇಲ್ದಂಗೆ ಮತ್ತೆ ಇದು ಹೇಳೋದು ಚಲೋ ಅಲ್ಲ. ನಾ ಹೇಳ್ಬೇಕಿತ್ತು ಮುಂಜಾನೆ ಹೋಗೋ ಮುಂದೆ ಮರ್ತ್ಬಿಟ್ಟಿನಿ. ಚಲೋ ಹಾಕ್ಬಿಡ್ರಿ, ಹೋಗಿ ಹೋಗ್ರಿ, ನಾವು ತೊಗೊಂಬರ್ತೀನಿ. ಅದೇ ಹೊತ್ತು ಅದು ನಮ್ಮ ಹೊಲ ನರೇದೊಲನ ಏನು ಗೊತ್ತಿಲ್ಲದಲ್ಲ, ದಿನ ಅಲ್ಲೇ ಹೋಗೋದು, ನಾ ತರ್ತೀನಿ ಬಿಡ್ರಿ.
ಹೌದಾ, ಹ್ಮ್, ಸರಿ ತೋ ನಡಿಯಪ್ಪ ಮಗನ, ನಿಂಗೆ ಊಟಕ್ಕೆ ಹಚ್ಕೊಟ್ಟು ನಾನು ಮಂಡಾಟ ತಿಂತೀನಿ ನಡಿ. ಹ್ಞೂ ಹೋಗ್ಬಾ, ಜಲ್ದಿ ಬಾ, ಕತ್ಲಾಗದ್ರಾಗ ಒಳ ಪುಡಿ ಹುಷಾರು ನೋಡು.
ಹ್ಞೂ ಆಯ್ತು ಬರ್ರಿ. ಹುಷಪ್ಪ, ಹೆಂಗೋ ಒಂದು ತಪ್ಪಿಸ್ಕೊಂಡೆ.
ಪಾಪ ನನ್ನ ಹೆಂಡತಿ, ಪಾಪ ಗಂಡ ಮುಂಜೆ ಏನೈತಿ ಕೆಲಸ ಮಾಡಿರ್ತಾನ ಅಂತಂದು ಪಾಪ ತಾನ ಹೊತ್ತು ಕಟ್ಟಿಗೆ ಕಡ್ಕೊಂಬರಕ ಎಷ್ಟು ಒಳ್ಳೇದೈತು ನನ್ನ ಹೆಂಡತಿ. ಬಾ ಮಗನ. ಛೇ, ಹೊತ್ತು ಮುಣಗಾಕ್ ಬಂತು, ಸೂರ್ಯ ಮುಣಗಾಕ್ ಬಂದ ಅಲೆ. ಈಗೇನು ಇಷ್ಟೊತ್ತಾದ್ರೂ ಬರ್ಲಿಲ್ಲಲ್ಲ, ಏನು ಹೊತ್ತು ಬರ್ತಾಳೋ ಇಲ್ಲ? ಹಾ ಬಂದ್ಲು. ಯಾಕ ಯಾಕೆ ಇಷ್ಟೊತ್ತು ಮಾಡ್ತಿ?
ಅಯ್ಯೋ ಮನೇನ ಕೆಲಸ, ಗಂಡನ ಕಣ್ ತಪ್ಪಿಸಿ, ಊರನ್ನವ್ರದು ಓಣೆನವ್ರದು ಎಲ್ಲ ಕಣ್ ತಪ್ಪಿಸಿ ಬರ್ಬೇಕಂದ್ರೆ ಏನು ಸುಮ್ಮನೆ ಆಗತ್ತಾ? ನೀವೇನು ಗಂಡ್ಮಕ್ಳು ಅಡ್ಡಾಡ್ಕೊಂತ ಆರಾಮ್ ಬರ್ತೀರಿ. ನಾನು ಇಷ್ಟೊತ್ತಿನಾಗ ಅಂದ್ರೆ ಎಲ್ಲರೂ ನೂರೆಂಟು ಪ್ರಶ್ನೆ ಕೇಳ್ತಾರೆ, ಯಾಕೆ ಈಕೆ ಯಾಕೆ ಇಷ್ಟೊತ್ತಿಗೆ ಹೊಂಟಾಳ, ಎದಕ್ಕೆ ಹೊಂಟಿ ಏನು ಎಲ್ಲ ಕೇಳ್ತಾರೆ. ಕಟ್ಟಿ ಕರ್ಕೊಂಬರ್ತಂತ ಸುಳ್ಳು ಹೇಳಿ ಬಂದಿ ನನ್ನ ಗಂಡಗ, ನೀವೇನು ಹಂಗೆ ಬರ್ತೀರಿ?
ಹ್ಮ್ ಅದು ಏನೋ ಕರೆ ಪಾಪ. ಯಾಕ ಮಕ್ಕ ಸಪ್ಪು ಮಾಡ್ದಲ್ಲ, ಏನಾತು?
ಅಲ್ಲ, ಇದೇ ರೀತಿ ಬರೀ ಕದ್ದು ಮುಚ್ಚಿ ಭೇಟಿಯಾಗೋದು ಇಷ್ಟೇನಾ ಜೀವನ? ನನಗೆ ಯಾಕೋ ಬೇಡ, ಬರೀ ಇದು ಅನ್ನಿಸ್ಬಿಟ್ಟೈತಿ. ಅಲ್ಲ, ಸ್ವತಂತ್ರವಾಗಿರೋಕ್ಕಾಗಲ್ಲ ನನಗೆ, ನನ್ನ ಗಂಡನೇ ಇಷ್ಟನೇ ಇಲ್ಲ. ನಾನು ನಿಮ್ಮ ಕೊಟ್ಟಾಗಿ ಇರ್ಬೇಕಂತ ಭಾಳ ಇಷ್ಟಪಡ್ತೀನಿ, ಆದರೆ ಇದು ಹಿಂಗೆ ಸಾಧ್ಯನೇ ಇಲ್ಲ ಅನ್ಸುತ್ತಲ್ಲ.
ಹೌದು, ನನಗೂ ಭಾಳ ಇದೇ ವಿಚಾರ ಕೊರೆಯಕತ್ತೈತಿ. ಯಾಕೆ ಈ ಜೀವನ ಸ್ವಂತ ಜೀವನ ಮಾಡ್ಕೋಬಾರ್ದು ನಾವು, ಬರೀ ಇದ್ರಾಗ ಬೇಡ ಅನಿಸ್ಬಿಟ್ಟೈತಿ. ಕದ್ದು ಮುಚ್ಚಿ ಇದೆಲ್ಲ ನಾವು ರಾಜಾರಾಶ್ವತಿರ್ಬೇಕು ಅನಿಸ್ತೈತಿ. ಆದ್ರೆ ಅದಾಗತ್ತಾ ಅಂತ ಆಗಂಗ್ ಮಾಡ್ಬೇಕು, ಹಿಂಗಾರ ಮಾಡಿ.
ಹಾಗಂಗೆ ಮಾಡಬೇಕು ಅಂದ್ರೆ ಏನು ಮಾಡಬೇಕು? ಏನಾದರೂ ಮಾಡಾದರೂ ನಾವಿಬ್ಬರು ಚಂದ ಜೀವನ ಮಾಡಬೇಕು, ಹಿಂಗೆ ಕದ್ದು ಮುಚ್ಚಿ ಬೇಡ.
ಹಂಗಾದ್ರೆ ನಾವೊಂದು ಹೇಳ್ತೀನಿ, ಅದಕ್ಕೆ ನೀವು ಒಪ್ಕೊಂತೀಯಾ?
ನಾನು ನೀವು ಹಿಂಗೆ ಚಂದಾಗಿರ್ಬೇಕಂದ್ರೆ ಅದೇನಾದರೂ ಆಗಲಿ ನಾ ಮಾಡಕ್ಕೆ ಸಜ್ಜದೀನಿ.